ಹಾಕುವ. ಶು ಹಸಿ ಶುಂಠಿ, ಹಸಿ ಕಾಳು ಮೆಣಸು, ಹಸಿ ಮಸಾಲ ಹಾಕಿ ಎಣ್ಣೆಯಲ್ಲಿ ಈ ರೀತಿ ಇಡೀ ಇಡೀ ಮೀನನ್ನು ಫ್ರೈ ಮಾಡಿದೆ. ಎಷ್ಟು ಸೂಪರಾಗಿ ಬಂದಿತ್ತಂದರೆ ಖಂಡಿತ ನಿಮಗೆ ಕೂಡ ಇಷ್ಟ ಆಗ್ಬೋದು.
ನೋಡಿ, ಇಲ್ಲಿ ನಾನು ನಾಲ್ಕು ಬಂಗುಡೆ ಮೀನು ತಗೊಂಡಿದ್ದೇನೆ, ಕಟ್ ಮಾಡಿ ಕ್ಲೀನ್ ಮಾಡಿದ್ದೇನೆ. ತುಂಬ ದೊಡ್ಡದಿಲ್ಲ, ಹಾಗಾಗಿ ಇಡಿಯೇ ಹಾಕ್ತಾ ಇದ್ದೇನೆ. ಈ ಬಂಗುಡೆಗೆ ತುಂಬ ಏಜ್ ಆಗಿದೆ ಆಯಿತಾ. ನೋಡಿ, ಸ್ಕಿನ್ನೆಲ್ಲ ಜೋತು ಬಿದ್ದಿದೆ, ತಿನ್ನಬೇಕು. ಈಗ ಮಸಾಲೆ ರೆಡಿ ಮಾಡುವ. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ, ಅದಕ್ಕೆ ದೊಡ್ಡದೊಂದು ಈರುಳ್ಳಿ, ಸ್ಪೆಷಲ್ ಆಗಿ ಇವತ್ತು ಪುಳಿ ಮುಂಚಿ ಮಾಡೋದು, ಟೇಸ್ಟ್ ಕೂಡ ಮಸಾಲೆ ಕೂಡ ಡಿಫ್ರೆಂಟ್. ಹಾಗೆಯೇ ದೊಡ್ಡದೊಂದು ಟೊಮೆಟೊ. ಇನ್ನು ಖಾರಕ್ಕನುಸಾರವಾಗಿ ಮೆಣಸು, ನಾನಿಲ್ಲಿ ಹನ್ನೆರಡು ಹದಿಮೂರು ಮೆಣಸು ಹಾಕ್ತಾ ಇದ್ದೇನೆ. ಎಲ್ಲ ಇಡೀ ಇಲ್ಲ, ಒಂದು ನಾಲ್ಕೈದು ಈ ರೀತಿ ತುಂಡಿದೆ, ಅದಕ್ಕೆ ಹನ್ನೆರಡು ಹದಿಮೂರು ಮೆಣಸು ಹಾಕ್ತಾ ಇದ್ದೇನೆ. ಇದಕ್ಕೆ ಮೆಣಸು ಸ್ವಲ್ಪ ಕಡಿಮೆನೆ, ನನ್ನ ಪ್ರಕಾರ ಇದು ಕಡಿಮೆನೆ, ಇಲ್ಲಾಂದರೆ ನಾನು ಜಾಸ್ತಿಯೇ ಹಾಕ್ತೇನೆ. ಕಾಳು ಮೆಣಸು ಜಾಸ್ತಿ ಹಾಕ್ತಾ ಇದ್ದೇನೆ, ಒಂದು ಅರ್ಧ ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಕಾಳು ಮೆಣಸು. ಮೆಣಸಿಗಿಂತ ಕಾಳು ಮೆಣಸು ಜಾಸ್ತಿ, ಕಾಳು ಮೆಣಸಲ್ಲಿ ಒಂಥರ ಖಾರ ಆದರೆ ಒಳ್ಳೆಯದು. ಹಾಗೆಯೇ ಸ್ವಲ್ಪ ಹುಳಿ ಕೂಡ ಕಡಕ್, ಇಷ್ಟು ಹುಳಿ ಹಾಕ್ತಾ ಇದ್ದೇನೆ. ನಿಮ್ಮ ಅಂದಾಜಿಗೆ ನೀವು ಹುಳಿ ಹಾಕ್ಕೊಳ್ಳಿ, ಕೆಲವರಿಗೆ ಹುಳಿ ಕಡಿಮೆ ಅಲ್ವಾ. ಮತ್ತು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ, ಹಾಗೆಯೇ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇದೆಲ್ಲ ಹಸಿ ಆಯಿತಾ, ಯಾವುದನ್ನು ಫ್ರೈ ಮಾಡಲಿಲ್ಲ, ಎಲ್ಲ ಹಸಿ ಮಸಾಲ. ಹಾಗೆಯೇ ಒಂದೂವರೆ ಸ್ಪೂನಷ್ಟು ಕೊತ್ತಂಬರಿ, ಮತ್ತು ಒಂದು ಸ್ವಲ್ಪ ಚಿಟಿಕೆಯಷ್ಟು ಸಾಸಿವೆ, ಇದೆಲ್ಲವನ್ನು ಹಾಕಿ ಆಯಿತು. ಇನ್ನು ನಿಮ್ಮ ಹತ್ರ ಮೆಂತೆ ಫ್ರೈ ಮಾಡಿದ್ದ ಮೆಂತೆ ಇದ್ದರೆ ಹಾಕಿ, ಹಸಿ ಮೆಂತೆ ಹಾಕಲಿಕ್ಕೆ ಹೋಗಬೇಡಿ, ಹಸಿ ಮೆಂತೆ ಹಾಕೋದು ಬೇಡ. ಈಗ ಇದನ್ನು ಇಷ್ಟನ್ನು ನೈಸಾಗಿ ಗ್ರೈಂಡ್ ಮಾಡುವ. ಮೊದಲಿಗೆ ನೀರು ಹಾಕಬಾರ್ದು, ಏಕೆಂದರೆ ಈರುಳ್ಳಿ ಮತ್ತು ಟೊಮೆಟೊ ನೀರು ಬಿಡ್ತದೆ. ಅದಕ್ಕೆ ಮೊದಲು ಗ್ರೈಂಡ್ ಮಾಡಿ ಆನಂತರ ಬೇಕಾದರೆ ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡಿದರೆ ಆಯಿತು. ಮಧ್ಯದಲ್ಲಿ ನೋಡಿ, ಒಟ್ಟಾರೆ ಪೇಸ್ಟ್ ನೈಸಾಗಿ ಪೇಸ್ಟ್ ಆದರೆ ಸಾಕು. ನೋಡಿ, ನೈಸಾಗಿ ಗ್ರೈಂಡ್ ಮಾಡಿದ್ದೇನೆ. ಈಗ ನೆಕ್ಸ್ಟ್ ಇಲ್ಲಿ ಒಂದು ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ನಾವಿಲ್ಲಿ ಜಾಸ್ತಿಯಾಗಿ ಮೀನಿನ ಮೀನು, ಕೋಳಿ, ಮಾಂಸ ಎಲ್ಲ ಜಾಸ್ತಿಯಾಗಿ ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು. ನೋಡಿ, ಈಗಿನ ಮಣ್ಣಿನ ಪಾತ್ರೆ ಕೂಡ ಜಾಸ್ತಿ ಬಾಳಿಕೆ ಬರುವುದಿಲ್ಲ. ನೋಡಿ, ಗ್ಯಾಸಲ್ಲಿ ಇಡುದಲ್ವಾ, ನೋಡಿ ಈ ರೀತಿ ಬೊಬ್ಬೆ ಎದ್ದೇ ಎದ್ದೇಳ್ತದೆ ಚಪ್ಪೆ. ಈಗ ಇದಕ್ಕೆ ಟೇಬಲ್ ಸ್ಪೂನಲ್ಲಿ ಎಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ, ಒಂದು ಟೇಬಲ್ ಸ್ಪೂನ್. ನೀವು ಮೀನು ಎಷ್ಟು ಅಂತ ಅದರ ಪ್ರಕಾರ ಎಣ್ಣೆ ಹಾಕೊಳ್ಳಿ. ನಾನೊಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ ಇಲ್ಲಿ ನಾಲ್ಕು ಬಂಗುಡೆಗೆ. ಎಣ್ಣೆ ಬಿಸಿ ಆಗುವಾಗ ಇದಕ್ಕೆ ಸ್ವಲ್ಪ ಶುಂಠಿ ಕೂಡ ಜಾಸ್ತಿ. ನೋಡಿ, ಈ ರೀತಿ ಉದ್ದುದ್ದಾಗೆ ಕಟ್ ಮಾಡಿ ನಾನು ಹಾಕ್ತಾ ಇದ್ದೇನೆ. ನಿಮಗೆ ಹೇಗೆ ಬೇಕು ಹಾಗೆ ಹಾಕ್ಕೊಳ್ಳಿ. ನಾನಿದು ಹೀಗೆ ಯಾಕೆ ಹಾಕಿದಂದರೆ, ಸಣ್ಣ ಸಣ್ಣದಾದರೆ ಗ್ರೇವಿಯಲ್ಲಿ ಸಿಗುವುದಿಲ್ಲ, ಬಾಯಲ್ಲಿ ಕೆಲವರಿಗೆ ಸಿಗುವಾಗ ಸಿಟ್ಟು ಬರ್ತದೆ ಶುಂಠಿ ಸಿಗುವಾಗ. ದೊಡ್ಡ ದೊಡ್ಡದಿದ್ದರೆ ಹೆಕ್ಕಿ ಸೈಡಿಗೆ ಇಡಲಿ ಅಂತ ಈ ರೀತಿ ದೊಡ್ಡ ದೊಡ್ಡದಾಗಿ ಹಾಕ್ತಾ ಇದ್ದೇನೆ.
ಮತ್ತೆ ನೋಡ್ಲಿಕ್ಕೆ ಒಂಥರ ಚೆನ್ನಾಗಿ ಕಾಣ್ತದಲ್ವಾ. ಶುಂಠಿ ಸ್ವಲ್ಪ ಅದರ ಫ್ಲೇವರ್ ಬಿಡಲಿ. ಈಗ ಒಂದು ಎರಡು ಕಾಯಿ ಮೆಣಸನ್ನು ನೋಡಿ ಈ ರೀತಿ ನಾಲ್ಕು ಭಾಗ ಮಾಡಿದ್ದೇನೆ, ಆದರೆ ತುಂಡಾಗಲಿಕ್ಕೆ ಬಿಡಲಿಲ್ಲ. ಎರಡು ಕಾಯಿ ಮೆಣಸು ಹಾಕ್ತಾ ಇದ್ದೇನೆ. ಇದು ಯಾಕೆಂದ್ರೆ ಈ ಕಾಯಿ ಮೆಣಸು ಉಂಟಲ್ಲ, ತುಂಬ ಖಾರ ಉಂಟು. ಪದಾರ್ಥ ತುಂಬ ಖಾರ ಆದರೆ ಇದನ್ನು ಮತ್ತೆ ಇನ್ನೊಮ್ಮೆ ಬಿಸಿ ಮಾಡುವವರೆಗೆ ಈ ಕಾಯಿ ಮೆಣಸನ್ನು ಇಡುದು ಬೇಡ, ಮಧ್ಯದಲ್ಲಿ ತೆಗೆದು ಬಿಸಾಡ್ಬೋದು ಅಂತ. ಈಗ ಮೆಣಸಿನ ಫ್ಲೇವರ್ ಕೂಡ ಸ್ವಲ್ಪ ಬಿಟ್ಟ ನಂತರ ಈ ನಮ್ಮ ಬಂಗುಡೆ ಮೀನನ್ನು ಇದಕ್ಕೆ ಹಾಕುವ. ಹಾಕಿ ಈ ರೀತಿ ತಿರುಗಿಸುವ. ನಾನು ಫ್ಲೇಮ್ ಹೈಯಲ್ಲೇ ಇಟ್ಟಿದ್ದೇನೆ, ಅದಕ್ಕೆ ನಾನು ಹೇಳಿದೆ ಎಣ್ಣೆ ಜಾಸ್ತಿ ಅಂತ. ಮತ್ತು ಈ ಪುಳಿ ಮುಂಚಿಗೆ ಯಾವಾಗಲೂ ಎಣ್ಣೆ ಜಾಸ್ತಿ ಹಾಕಿದ್ರೇ ಟೇಸ್ಟ್ ಆಗುದು. ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕಿದ್ದು. ಸ್ವಲ್ಪ ಶುಂಠಿ ಕಾಯಿ ಮೆಣಸಿದ ಫ್ಲೇವರ್ ಜೊತೆಗೆ ಮೀನು ಸ್ವಲ್ಪ ಫ್ರೈ ಆಗಲಿ, ತುಂಬ ಅಲ್ಲ, ಸ್ವಲ್ಪ. ಪಾತ್ರೆಗೆ ಅಂಟಬಾರ್ದು ಮೀನು. ಈಗ ನೋಡಿ ಫ್ರೈ ಆದದ್ದು ಸಾಕು. ನೋಡಿ ಬಣ್ಣ ಚೇಂಜ್ ಆಯಿತು. ಇಷ್ಟು ಬಣ್ಣ ಚೇಂಜ್ ಆಗುವಾಗ ಇದನ್ನು ತೆಗೆಯುವ. ಶುಂಠಿ ಕಾಯಿ ಮೆಣಸು ತಕೊ ತೆಗಿಬೇಡಿ, ಬರೇ ಮೀನನ್ನು ಮಾತ್ರ ತೆಗೀರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರೆ ಹೀಗೇನೆ ತಿನ್ಬೋದು, ಅಷ್ಟು ಪರಿಮಳ ಬರ್ತುಂಟು ಈ ಶುಂಠಿ ಫ್ಲೇವರ್ನ ಜೊತೆಗೆ ಮೀನು ಫ್ರೈ ಆಗಿ. ಈಗ ಈ ಎಣ್ಣೆಗೆ, ಎಣ್ಣೆ ಕಡಿಮೆ ಇದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ಈ ಎಣ್ಣೆಗೆ ಈ ಮಸಾಲೆಯನ್ನು ಹಾಕಿ ಇದನ್ನು ಒಳ್ಳೆ ಫ್ರೈ ಮಾಡಬೇಕು. ಯಾಕೆಂದರೆ ನಾವು ಮಸಾಲೆ, ಸಾರಿ ಇಲ್ಲಿ ಒಂದು ಮರ್ತೋಯ್ತು ನನಗೆ, ಮಸಾಲೆ ಹಾಕುವ ಮೊದಲು ಉಂಟಲ್ಲ, ಬರೀ ಎಣ್ಣೆಗೆ ಸ್ವಲ್ಪ ಮೆಂತೆ ಹಾಕಿ ಮೆಂತೆ ಫ್ರೈ ಮಾಡಿ ಆಯಿತಾ. ಸ್ವಲ್ಪ ಒಂದು ಏಳೆಂಟು ಅಥವಾ ಒಂದು ಹತ್ತು ಹನ್ನೆರಡು ಸಾಕು. ಯಾಕೆಂದರೆ ನಾವು ಮಸಾಲಕ್ಕೆ ಇಲ್ಲಿ ಮೆಂತೆ ಹಾಕಲಿಲ್ಲ ನೋಡಿ, ಅದಕ್ಕೆ ಮೆಂತೆ ಮಸಾಲೆ ಹಾಕುವ ಮೊದಲು ಮೆಂತೆ ಹಾಕಿ ಸ್ವಲ್ಪ ಫ್ರೈ ಮಾಡಿ ಆಯಿತಾ. ಮರ್ತೋಯ್ತು ನನಗೆ. ನೋಡಿ ಫ್ರೈ ಆಗಲಿಕ್ಕೆ ಬಿಟ್ಟಿದ್ದೇನೆ ಸೈಡಲ್ಲಿಯೇ. ಬಿಸಿ ಎಣ್ಣೆಯಲ್ಲಿ ಬೇಗ ಫ್ರೈ ಆಗ್ತದೆ ಅದು. ನೆಕ್ಸ್ಟ್ ಎಲ್ಲ ಮಸಾಲ ಹಾಕಿ ಇದನ್ನು ಹಸಿ ವಾಸನೆ ಹೋಗುವವರೆಗೆ ಇದನ್ನು ಫ್ರೈ ಮಾಡಬೇಕು. ಯಾಕೆಂದರೆ ನಾವು ಮಸಾಲೆ ಎಲ್ಲ ಹಸಿ ಹಾಕಿದಲ್ವ, ಹಸಿ ಮ ಸ್ಮೆಲ್ಲೆಲ್ಲ ಹೋಗಬೇಕು, ಅಷ್ಟು ಫ್ರೈ ಮಾಡಬೇಕು. ನೋಡಿ ಮಸಾಲೆಗಿಂತ ಎಣ್ಣೆ ಮೇಲೆ ಇದೆ, ಇಷ್ಟು ಎಣ್ಣೆ ಬೇಕು ಇದಕ್ಕೆ.
ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಬೋದು, ಆದರೆ ರಟ್ತದೆ. ಅದಕ್ಕೆ ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿದರೆ ಒಳ್ಳೆಯದು, ಕೈಗೆಲ್ಲ ರಟ್ತದೆ. ರಟ್ಲಿಕ್ಕೆ ಶುರುವಾಗುವಾಗ ಈ ರೀತಿ ಮುಚ್ಚಳ ಇಟ್ಟು ಬಿಟ್ಟು ಬಿಡಿ. ಅಲ್ಲೇ ಅದು ಎಣ್ಣೆಯಲ್ಲಿ ಫ್ರೈ ಆಗಿ ಮಸಾಲೆ ಎಣ್ಣೆಯಲ್ಲೇ ಬೇಯಲಿ. ನೋಡಿ, ಮುಚ್ಚಳ ಮುಚ್ಚಿಟ್ಟು ನೋಡಿ ಇಷ್ಟು ಫ್ರೈ ಆಗಿ ಎಣ್ಣೆಲ್ಲ ಮೇಲೆ ಬಂದಿದೆ ನೋಡಿ, ಇಷ್ಟು ಫ್ರೈ ಆಗಬೇಕು. ಈಗ ಮಸಾಲೆ ಒಳ್ಳೆ ಫ್ರೈ ಆಗಿದೆ, ರಟ್ಟದು ಕೂಡ ನಿಂತಿದೆ. ಈಗ ಮಿಕ್ಸಿ ತೊಳೆದಂಥ ನೀರು ಸೇರಿಸಿ ಹದ ನೋಡ್ಕೊಳ್ಳುವ, ಎಷ್ಟು ದಪ್ಪ ಬೇಕು ಎಷ್ಟು ತೆಳು ಬೇಕು ಅಂತ. ಹಾಗೆಯೇ ಉಪ್ಪು ಕೂಡ ಸೇರಿಸುವ. ಈಗಿದು ಒಳ್ಳೆ ಕುದಿ ಬರಲಿ. ನೋಡಿ, ಈಗ ಒಳ್ಳೆ ಕುದೀತಾ ಇದೆ. ಈ ರೀತಿ ಕುದಿಯುವಾಗ ಇಲ್ಲಿ ಫ್ರೈ ಮಾಡಿಟ್ಟಂಥ ಮೀನನ್ನು ಸೇರಿಸಿ ಸಣ್ಣ ಕುದಿ ಬರಿಸಿದರೆ ಸಾಕು. ಯಾಕೆಂದರೆ ಮೀನು ಆಲ್ರೆಡಿ ಸ್ವಲ್ಪ ಫ್ರೈ ಆಗಿದೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸುವ, ಬೇಕಾದರೆ ಹಾಕ್ಬೋದು, ಬೇಡ ಅಂದರೆ ಬಿಡ್ಬೋದು. ಇಲ್ಲಿಗೆ ಸ್ಪೆಷಲ್ ಆದೊಂದು ಹೊಸ ರುಚಿಯಲ್ಲಿ ಬಂಗುಡೆ ಮೀನಿನ ಪುಳಿ ಮುಂಚಿ ಅಂತ ಹೇಳ್ಬೋದು, ಬಂಗುಡೆ ಮೀನಿನ ಕರಿ ಅಂತ ಹೇಳ್ಬೋದು, ರೆಡಿ ಆಯಿತು. ಇದು ಪುಳಿ ಮುಂಚಿ ತುಂಬ ಖಡಕ್ ಖಾರ ಕೂಡ ಇರೋದಿಲ್ಲ, ಹಾಗೆಯೇ ಡಿಫ್ರೆಂಟಾಗಿ ಟೇಸ್ಟ್ ಇರ್ತದೆ, ಸೂಪರ್ ಆಗ್ತದೆ. ಒಮ್ಮೆ ಟ್ರೈ ಮಾಡಿ, ಖಂಡಿತ ಟ್ರೈ ಮಾಡಬೇಕಾದಂಥ ರೆಸಿಪಿ.
ಆಯ್ತಾಗಿದ್ರೆ ಇವತ್ತಿನ ಈ ಹಸಿ ಮಸಾಲ ಬಂಗುಡೆ ಮೀನು ಕರಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ.
ಮುಚ್ಚಳವನ್ನು ಕ್ರಾಸ್ ಇಟ್ಟು ಗ್ಯಾಸನ್ನು ಆಫ್ ಮಾಡುವ.
ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ ಆಯಿತಾ.